Praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನೀವು ಪ್ರತಿದಿನ ಈ ದೇವರ ವಾಕ್ಯದ ನಂಬಿಕೆಗಾಗಿ ನಿಮ್ಮನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡ್ಕೊಳ್ತಾ ಇದ್ದೀನಿ. ಈ ರೇಮ್ ಆಫ್ ಫೇತ್, ಈ ದೇವರ ವಾಕ್ಯ, ನುಡಿಯಲ್ಪಟ್ಟ ದೇವರ ವಾಕ್ಯಕ್ಕಾಗಿ ನಿಮಗೆ ಸ್ತೋತ್ರವನ್ನು ಮಾಡ್ತಾ ಇದ್ದೀನಿ ದೇವರಿಗೆ. ಪ್ರಿಯರಾದವರೇ, ವಿಶೇಷವಾಗಿ ನಾವು ಒಂದು ನಿಮಿಷ ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆ, ಈ ಒಳ್ಳೆ ಸಮಯಕ್ಕಾಗಿ ನಾವು ಸ್ತೋತ್ರವನ್ನು ಮಾಡ್ತಾ ಇದ್ದೀವಿ. ಎಲ್ಲ ಘನತೆ, ಮಾನ, ಮಹಿಮೆ ನಿಮಗೆ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಈ ವಾಕ್ಯವು ಈ ಮಕ್ಕಳ ಜೀವಿತದಲ್ಲಿ ಸ್ವಾಮಿ ದೇವರೇ ನುಡಿಯಲ್ಪಟ್ಟ ವಾಕ್ಯ ನೆರವೇರಲಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ದೇವರ ಪರಿಶುದ್ಧ ನಾಮಕ್ಕೆ ಮತ್ತೊಂದು ವರ್ತಿಯಾಗಿ ಸ್ತೋತ್ರವನ್ನು ಮಾಡ್ತಾ ಇದ್ದೀನಿ. ಪ್ರಿಯರಾದವರೇ, ಈ ವಾಕ್ಯಗಳನ್ನು ಕೇಳುವಂಥ ಪ್ರತಿಯೊಬ್ಬೊಬ್ಬರು ವಾಕ್ಯವನ್ನು ಗಮನವಿಟ್ಟು ಕೇಳಿ. ವಾಕ್ಯದಲ್ಲಿ ಹೇಳಲ್ಪಟ್ಟ ಪ್ರತಿಯೊಂದು ಆಶೀರ್ವಾದಗಳು ನಿಮ್ಮ ಜೀವಿತದಲ್ಲಿ ನೆರವೇರುವ ತಕ್ಕದು ಆಗಿದೆ. ಈ ದಿನದಲ್ಲಿ ದೇವರು ಒಂದು ವಾಕ್ಯದ ಆಲೋಚನೆಯ ಪ್ರಕಾರ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೀನಿ. ಅದೇನೆಂದರೆ ನೋಡಿ, 1 ಥೆಸಲೋನಿಕರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 24ನೇ ವಾಕ್ಯ ಹೀಗೆ ಹೇಳ್ತದೆ: ನಿಮ್ಮನ್ನು ಕರೆಯುವಂಥ ದೇವರು ನಂಬಿಗಸ್ತನಾಗಿದ್ದಾನೆ, ಆತನು ತನ್ನ ಕಾರ್ಯವನ್ನ ಸಾಧಿಸುವನು. ನಿಮ್ಮನ್ನು ಕರೆಯುವಂಥ ದೇವರು ನಂಬಿಗಸ್ತನಾಗಿದ್ದಾನೆ, ಆತನು ತನ್ನ ಕಾರ್ಯಗಳನ್ನು ಸಾಧಿಸುವನು. ದೇವರಿಗೆ ಸ್ತೋತ್ರವಾಗಲಿ. ಪ್ರಿಯರಾದವರೇ, ನಿಮ್ಮನ್ನು ಕರೆದಾತ ದೇವರು ಆತನ ಕರ್ತನಾದ ಯೇಸು ನಿಮ್ಮನ್ನು ಯಾವಾಗಲೂ ಕರೆಯುವಂಥ ಹೇಗೆಂದರೆ ವಾಕ್ಯದ ರೂಪದಲ್ಲಿ ಕರೆಯುತ್ತಿದ್ದಾರೆ. ವಾಕ್ಯವನ್ನು ಕೇಳಿ ವಾಕ್ಯದ ಪ್ರಕಾರ ಆಶೀರ್ವದಿಸಲ್ಪಡುವುದಕ್ಕೆ, ತನ್ನ ಕಾರ್ಯವು ನಿಮ್ಮಲ್ಲಿ ನೆರವೇರುವುದಕ್ಕೆ ಆತನು ಸಾಧಿಸುವಂಥ ಕರ್ತನಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ನೀ ನಂಬಿಗಸ್ತನಾದ ದೇವರು ಆ ವಾಗ್ದಾನಗಳನ್ನು ಹೇಳಿದ್ನಲ್ಲ, ಆ ನಂಬಿಗಸ್ತನಾದ ದೇವರು ಏನು ಹೇಳಿದ್ದಾರೆ? ಅದೇ ಇಬ್ರಿಯರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 23ನೇ ವಾಕ್ಯ ಹೇಳ್ತದೆ, ನಾವು ನಮ್ಮ ನಿರೀಕ್ಷೆಯನ್ನು ಕುರಿತು ನಾವು ಮಾಡಿದ ಪ್ರತಿಜ್ಞೆಯನ್ನು ನಿಶ್ಚಿತವಾಗಿ ಪರಿಗ್ರಹಿಸೋಣ, ವಾಗ್ದಾನ ಮಾಡಿದಾತನು ನಂಬಿಗಸ್ತನು. ನೋಡಿ, ನಮ್ಮ ಪ್ರತಿಜ್ಞೆಯನ್ನು ಕುರಿತು ನಾವು ನಿಷ್ಫಲತವಾಗಿ ಏನು ಮಾಡೋಣ ಅಂದರೆ ನಿಷ್ಫಲವಾಗಿ ದೃಢವಾಗಿ ಇರೋಣ. ಯಾಕಂದರೆ ದೇವರು ನಿಮ್ಮ ಜೀವಿತದಲ್ಲಿ ಮಾಡಿದಂಥ ಎಲ್ಲ ವಾಗ್ದಾನಕ್ಕೆ ಆತನೊಬ್ಬನೇ ನಂಬಿಗಸ್ತನು. ಆ ವಾಗ್ದಾನದ ಪ್ರಕಾರವಾಗಿ ನಿಮ್ಮ ಜೀವಿತದಲ್ಲಿ ಮಹತ್ಕರವಾದ ಕಾರ್ಯಗಳನ್ನು ಮಾಡ್ತಾರೆ. ಆ ನಂಬಿಗಸ್ತನಾದ ದೇವರು ನಿಮ್ಮೊಂದಿಗಿದ್ದಾರೆ. ಚಿಂತೆ ಪಡಬೇಡಿ, ಕಳವಳ ಪಡಬೇಡಿ. ನಿಮ್ಮನ್ನು ಕರೆದಂಥ ದೇವರು ತನ್ನ